Jailer two cinema ಬರೋದು ಖಚಿತ, rajinikanth ಅಭಿಮಾನಿಗಳಿಗೆ ಸಿಹಿ ಸುದ್ದಿ. superstar rajinikanth ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಕಳೆದ ವರ್ಷ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆಗಿದ್ದ jailer two cinema ಆಗಮಿಸುವ ಕುರಿತು ಖಚಿತತೆ ದೊರಕಿರುವುದೇ ಈ ಖುಷಿಗೆ ಕಾರಣ. Jailer two cinema ಬರುತ್ತದೆ ಎಂದು ಈ ಹಿಂದೆಯೇ ವದಂತಿ ಇತ್ತು. ಇದೀಗ ನಟಿ ಮಿರ್ನಾ ಮೆನನ್ ಈ ಕುರಿತು ಖಚಿತಪಡಿಸಿದ್ದಾರೆ. ಬರ್ತ್ ಮಾರ್ಕ್ ಸಿನಿಮಾದ ಪ್ರಮೋಷನ್ ವೇಳೆ ಜೈಲರ್ ಸಿನಿಮಾದ ನಟಿ ಮಿರ್ನಾ ಮೆನನ್ jailer two ಆಗಮಿಸಲಿದೆ ಎಂದಿದ್ದಾರೆ. ನೆಲ್ಸನ್ ದಿಲೀಪ್ ಕುಮಾರ್ ಅವರು jailer two ಹೊರತರುವ ಕುರಿತು ಎಕ್ಸೈಟ್ಮೆಂಟ್ನಲ್ಲಿ ಇದ್ದಾರೆ ಎಂಬ ವಿವರಗಳೂ ನೀಡಿದ್ದಾರೆ. Jailer two ಬಿಡುಗಡೆ ಮಾಡುವ ಕುರಿತು ಕಾತುರದಿಂದ ಇರುವುದಾಗಿ ಅವರು ಹೇಳಿದ್ದಾರೆ. ಆದರೆ ಆ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಏನೆಂದು ವಿಚಾರಿಸಿಲ್ಲ. ನನ್ನ ಅಥವಾ ಇತರರ ಪಾತ್ರವು ನಿರ್ದೇಶಕರಿಗೆ ಬಿಟ್ಟ ವಿಚಾರ ಎಂದು ಅವರು ಹೇಳಿದ್ದಾರೆ. Jailer two ಸಿನಿಮಾದಲ್ಲಿ ನನ್ನ ಪಾತ್ರ ಮುಂದುವರಿಯಲಿದೆಯೇ ಅಥವಾ ಇಲ್ಲದಿರುವುದೇ ಎನ್ನುವುದು ಸಿನಿಮಾ ತಯಾರಕರಿಗೆ ಬಿಟ್ಟಿದ್ದು. ನನಗೆ ಮತ್ತೂಮ್ಮೆ jailer two ನಲ್ಲಿ ನಟಿಸಲು ಅವಕಾಶ ದೊರಕಿದರೆ ಖಂಡಿತವಾಗಿಯೂ ಒಪ್ಪಿಕೊಳ್ಳುವೆ ಎಂದು ಅವರು ಹೇಳಿದ್ದಾರೆ. ಜೈಲರ್ ಸಿನಿಮಾದಲ್ಲಿ ಕನ್ನಡದ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು jailer two ನಲ್ಲಿ ಇರುತ್ತಾರಾ ಇಲ್ವಾ ಎನ್ನುವ ಸಂಗತಿ ಅಧಿಕೃತವಾಗಿ ಬಹಿರಂಗವಾಗಿಲ್ಲ. ಜೈಲರ್ ಸಿನಿಮಾದಲ್ಲಿ ನರಸಿಂಹ ಇದ್ದರೆ ಮಾತ್ರ ವಿಶೇಷ ಗತ್ತು ಎನ್ನುವುದು ಅಭಿಮಾನಿಗಳ ಅಭಿಪ್ರಾಯ. ಜೈಲರ್ ಸಿನಿಮಾದಲ್ಲಿ ಮುತ್ತುವೇಲು ಪಾಂಡಿಯನ್ ಸ್ನೇಹಿತರಿಗೆ ವಿಶೇಷ ಮಹತ್ವವಿದೆ. ಹೀಗಾಗಿ ಇವರೆಲ್ಲರೂ ಮುಂದುವರಿಯಲಿದ್ದಾರೆ ಎನ್ನಲಾಗುತ್ತಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.